ಈಗ ದೇಶದಲ್ಲಿ ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಕೊಡ್ತೇವೆ ಮುಂದಿನ ಐ ಎರಡು ವರ್ಷದ ನಂತರ ಒಂದು ಒಂದು ಡಾಲರ್ಗೆ ಹದಿನೈದು ರೂಪಾಯಿ ಸಿಗುವ ಕಾಲಘಟ್ಟವನ್ನು ನರೇಂದ್ರ ಮೋದಿ ಅವರು ತರ್ತಾರೆ ಈ ದೇಶದಲ್ಲಿ ಅಮೆರಿಕದ ಡಾಲರ್ಗೆ ಹದಿನೈದು ರೂಪಾಯಿ ನಾವು ಒಂದು ರೂಪಾಯಿಗೆ ಹದಿನೈದು ಡಾಲರ್ ಕೊಡುವ ಸ್ಥಿತಿಗೆ ನಿರ್ಮಾಣ ಮಾಡತಕ್ಕಂಥ ಕೆಲಸ ನರೇಂದ್ರ ಮೋದಿಯಿಂದ ಆಗುತ್ತೆ ದೇಶಕ್ಕೆ ವಿಕಾಸ್ ದರ್ಕಾಜು आया है वो बहुत ही चिंताजनक है देखिए तीन बातें हैं जिसको कारण बड़ी चिंता का विषय बनता है एक विकास दर का इस प्रकार से नीचे गिरना दूसरा रुपया तेजी से कमजोर हो जाना और तीसरा इन्फ्लेशन इतनी तेजी से बढ़ना ये तीन चीजें ऐसी हैं जिसके लगता है कि पूरी स्थिति डावाडोल हो चुकी है ये मीडिया द्वारा ರೂಪಾಯಿ ಮೌಲ್ಯ ಸರ್ವಕಾಲಿಕ ನಷ್ಟದತ್ತ ಹೋಗ್ತಾ ಇದೆ ಕುಸಿತ ಕಂಡಿದೆ ಎಂಬತ್ತೈದು ರೂಪಾಯಿ ದಾಟ ಗೊತ್ತಾಗ್ತಾ ಇಲ್ವಾ ನಿಮ್ಗೆ ಪ್ರಶ್ನೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ ನಿಮಗೆ ಜಿ ಡಿ ಪಿ ಅಷ್ಟಿದೆ ಇಷ್ಟಿದೆ ಅಂತ ಹೇಳಿದ್ರಲ್ಲ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಬಂದಿದೆ ಭಾರತ ದೇಶದ ಜಿ ಡಿ ಪಿ ಫೈವ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಬಂದಿದೆ ಗೊತ್ತಾಗ್ತಾ ಇಲ್ವಾ ನಿಮಗೆ ಪ್ರಶ್ನೆ ಮಾಡಬೇಕು ಅಂತ ಅನಿಸ್ತಾ ಇಲ್ವಾ ನಿಮಗೆ ಮತ್ತೆಂತಹ ಮೀಡಿಯಾದಲ್ಲಿ ಇದ್ದೀರಿ ನೀವು ಪ್ರಶ್ನೆ ಮಾಡ್ಬೇಕಲ್ರಿ ನೀವು ಯಾತಕರಿ ಪ್ರಶ್ನೆ ಮಾಡ್ತಾ ಇಲ್ಲ ಬೇರೆಲ್ಲ ವಿಚಾರಗಳನ್ನ ಮಾತನಾಡ್ತೀರಲ್ರಿ ಈ ದೇಶದ ಆರ್ಥಿಕತೆಗೆ ಒಡ್ತಾ ಬೀಳ್ತಾ ಇದೆಯಲ್ರಿ ಎರಡು ಸಾವಿರದ ಏನು ಇಪ್ಪತ್ ನಾಲ್ಕರ ಬಜೆಟ್ನಲ್ಲಿ ಒಂದು ಲಕ್ಷದ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ವಿದೇಶಿ ಸಾಲ ಇದೆ ಅಂತೇಳಿ ವಿತ್ತ ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಗೆ ಹೇಳ್ತಾರೆ ಇವತ್ತು ಅದರ ಅಂದಾಜು ಇನ್ನೂರು ಲಕ್ಷ ಕೋಟಿಗೆ ಹೋಗ್ತಾ ಇದೆ ಗರಿ ಮುಟ್ಟತಾ ಇದೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳ್ತಾರೆ ಇನ್ನು ಐದು ವರ್ಷಕ್ಕೆ ನಾನೂರ ಅರವತ್ತೆಂಟು ಲಕ್ಷ ಕೋಟಿಗೆ ಹೋಗುತ್ತೆ ಅಂತೇಳಿ ಯಾವುದನ್ನು ಪ್ರಶ್ನೆ ಮಾಡ್ತಾ ಇಲ್ವಾ ರಿಪಬ್ಲಿಕ್ ಕನ್ನಡದವರು ಇದೇ ಸಾಲದ ಬಗ್ಗೆ ಸ್ವತಂತ್ರ ಬಂದು ಸಾವಿರದ ಒಂಬೈನೂರ ನಲ್ವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಅಷ್ಟು ಪ್ರಧಾನಿಗಳು ಸಾಲ ಮಾಡಿದ್ರು ಐವತ್ತೈದು ಲಕ್ಷ ಕೋಟಿ ಆದರೆ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ ನಾಲ್ಕವರೆಗೂ ಮಾಡಿರುವಂಥದ್ದು ನೂರ ಹತ್ತು ಲಕ್ಷ ಕೋಟಿ ಇದನ್ನ ರಿಪಬ್ಲಿಕ್ ಕನ್ನಡದವರು ಪ್ರಸಾರ ಮಾಡಿದ್ರು ಅದಾದ ಮೇಲೆ ಅದರ ಬಗ್ಗೆ ಡಿಸ್ಕಷನ್ ಮಾಡಿ ಸರ್ಕಾರಗಳನ್ನ ಯಾಕೆ ಈ ರೀತಿ ಮಾಡಿದ್ರು ಅಂತ ಕೇಳಲೇ ಇಲ್ಲ ಅಲ್ಲ ಧೈರ್ಯ ಮಾಡಿ ರಿಪಬ್ಲಿಕ್ ಕನ್ನಡದಲ್ಲಿ ಬಂದ್ಬಿಡ್ತು ಬೇರೆ ಯಾರು ಮಾತಾಡಲಿಲ್ಲ ನಮ್ಮ ಸುವರ್ಣ ವಾಹಿನಿಯ ಅಜಿತ್ ಥನ್ಮಕ್ಕರ್ ಅವರು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣನವರು ನಮ್ಮ ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್ ಅವರು ಏನ್ ಮಾಡ್ತಾ ಇದ್ದೀರಿ ಸಮಾಜ ಇಲ್ಲಿ ಜನರ ಹಣ ಅಲ್ವಾ ಲೂಟಿ ಆಗ್ತಾ ಇಲ್ಲಿ ಯಾವುದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅವ್ರು ಇಂಟ್ರ್ಯೂ ಕೊಡ್ತಾರೆ ಅಂತಂದ್ರೆ ದಿಢೀರಂತ ಮೈಕ್ ಇಟ್ಕೊಂಡು ಹೋಗಿ ಲೋಗೋಗಳು ಇಟ್ಕೊಂಡು ಹೋಗಿ ಪ್ರಧಾನಮಂತ್ರಿಗಳ ಮನೆಯಲ್ಲಿ ಕೂತ್ಕೊಂಡು ಇಂಟ್ರ್ಯೂ ತಗೊಂಡ್ ಬರ್ತಿರಲ್ಲ ಹಾಗಾದ್ರೆ ನಿಮ್ಮ ಮಾಧ್ಯಮ ಅಂತಂದ್ರೆ ಚುನಾವಣೆಗಳ ಬಗ್ಗೆ ಪ್ರಚಾರ ಮಾಡುವಂಥದ್ದು ಯಾವುದೋ ಒಂದು ವೈರಲ್ ವಿಡಿಯೋಗಳನ್ನು ಕೇಳುವಂಥದ್ದ ಅನ್ಯಾಯಗಳ ಬಗ್ಗೆ ಪ್ರಶ್ನೆ ಮಾಡಲ್ವಾ ನೀವು ಎಂಬತ್ತೈದು ರೂಪಾಯಿ ಗಡಿ ಮುಟ್ಬಿಟ್ಟಿದೆಯಲ್ರಿ ರೂಪಾಯಿ ಮೌಲ್ಯ ಹಾಗಾದ್ರೆ ನೂರು ರೂಪಾಯಿ ಆದರೂ ಸಹ ನಮ್ಗೆ ಯಾಕೆ ಅಂತ ಇರ್ತೀರಾ ಇದೇ ಪ ನಳಿನ್ ಕುಮಾರ್ ಕಟೀಲ್ ಅವರು ಒಬ್ಬ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಒಬ್ಬ ಸಂಸತ್ ಜವಾಬ್ದಾರಿಯ ಸಂಸದರಾಗಿ ಕೇರಳದಲ್ಲಿ ಮಾತಾಡಿದ್ರಲ್ಲಪ್ಪ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದರೆ ಒಂದು ಡಾಲರ್ ಹದಿನೈದು ರೂಪಾಯಿಗೆ ಬರುತ್ತೆ ಅಂತ ಹೇಳಿದ್ರಲ್ಲಪ್ಪ ಏನಾಯ್ತಪ್ಪ ಇವತ್ತು ಹದಿನೈದು ರೂಪಾಯಿಗೆ ಹೋಗಿ ಇವತ್ತು ಎಂಬತ್ತೈದು ರೂಪಾಯಿ ಆಗಿದೆಯಲ್ಲಪ್ಪ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಾಲರ್ನ ಅಮೌಂಟ್ ಎಷ್ಟಿತ್ತಪ್ಪ ಎಷ್ಟಿದೆ ಜಿ ಡಿ ಪಿ ವಿಶ್ವದಲ್ಲಿ ವಿಶ್ವ ಗುರು ಜಿ ಡಿ ಪಿ ನಲ್ಲಿ ಅಭಿವೃದ್ಧಿ ಹೊಂದ್ತಾ ಇದೆ ಅಂತ ಹೇಳಿದ್ರಲ್ಲ ಫೈವ್ ಪಾಯಿಂಟ್ ಫೋರ್ ಬಂದಿದೆಯಲ್ಲ ರೀ ಜಿ ಡಿ ಪಿದು ಯಾಕೆ ಇವೆಲ್ಲ ಗೊತ್ತಾಗ್ತಾ ಇಲ್ವಾ ಯಾವತ್ತು ಗ್ಯಾರಂಟಿಗಳ ಬಗ್ಗೆ ಕರ್ನಾಟಕದಲ್ಲಿ ಆಗಿದ ತಕ್ಷಣನೇ ಬಿಜೆಪಿ ಐ ಟಿ ಸೆಲ್ ಅವ್ರನ್ನ ಕರೆಸ್ಕೊಂಡು ಟಿ ವಿ ಚಾನೆಲ್ನಲ್ಲಿ ಕೂತ್ಕೊಂಡು ದೇಶದ ಆರ್ಥಿಕತೆ ಕುಸಿದೋಗುತ್ತೆ ಅಂತ ಹೇಳ್ತಿದ್ರಲ್ಲ ಇವತ್ತು ಕರ್ನಾಟಕದ ಜಿ ಡಿ ಪಿ ದೇಶದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದೆಯಲ್ಲ ಹೀಗೆ ಬಾಯಿ ತೆಗಿಯೋದಿಲ್ವಲ್ಲ ನೀವು ಎಂತಹ ಮೀಡಿಯಾಗ್ರಿ ನೀವು ಇಪ್ಪತ್ನಾಲ್ಕು ಗಂಟೆ ಇರೋ ವಿಚಾರಗಳನ್ನು ಮಾಡಿಕೊಂಡು ಈ ರೀತಿಯಾದಂತಹ ಪತ್ರಿಕಾ ವರದಿಯನ್ನು ಮಾಡಬೇಕಾ ನೀವು ಇದು ವಾಸ್ತವ ಸತ್ಯ ಅಲ್ವಾ ಇದು ಪ್ರಶ್ನೆ ಮಾಡಬೇಕಾಗಿರೋದು ಯಾರ್ರಿ ನೀವು ಮೀಡಿಯಾದವರು ಜನರ ಧ್ವನಿ ಆಗ್ಬೇಕಾಗಿತ್ತು ಪ್ರಧಾನಮಂತ್ರಿ ಆದ್ರೇನು ಮತ್ತೊಬ್ಬರ ಮುಖ್ಯಮಂತ್ರಿ ಆದ್ರೇನು ಯಾರಾದ್ರೆ ಏನ್ರಿ ನೀವು ಅವ್ರು ಪ್ರಶ್ನೆ ಮಾಡೋದೇ ನಿಮ್ಮ ಕರ್ತವ್ಯ ಅಲ್ವಾ ಕೇಳ್ಬೇಕಲ್ಲ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕೇಳಬೇಕಲ್ಲ ನೀವು ವಿಫಲ ಆಗ್ತಾ ಇದ್ದೀರಿ ನೀವು ರಾಜೀನಾಮೆ ಕೊಟ್ಟು ಹೋಗಿ ಅಂತ ಕೇಳ್ಬೇಕಲ್ಲ ನರೇಂದ್ರ ಮೋದಿ ಅವ್ರನ್ನ ಕೇಳ್ಬೇಕಲ್ಲ ಮನ್ಮೋಹನ್ ಸಿಂಗ್ ಅವರು ಗೊಂಬೆಯ ರೀತಿಯಲ್ಲಿ ರಿಮೋಟ್ ಕಂಟ್ರೋಲ್ ಪ್ರಧಾನ ಅಂತ ಹೇಳ್ತಿದ್ರಲ್ಲ ಇವತ್ತು ಇವರು ಆಗ್ತಾ ಇರಬಹುದೇನ್ರಿ ಮನಮೋಹನ್ ಸಿಂಗ್ ಒಬ್ಬ ಆರ್ಥಿಕ ತಜ್ಞರಾಗಿ ಇಡೀ ದೇಶದ ಆರ್ಥಿಕತೆಯನ್ನ ಸದೃಢಗೊಳಿಸ್ತಾರಲ್ಲ ಅಂತಹ ವ್ಯಕ್ತಿಯನ್ನ ಮೋನಿ ಮನಮೋಹನ್ ಸಿಂಗ್ ಅಂತ ಇವತ್ತು ಇವತ್ತೇನ್ ಮಾತಾಡ್ತಾ ಇದ್ರಿ ಇವತ್ತು ಪ್ರಧಾನ ಮಂತ್ರಿಗಳು ಚುನಾವಣಾ ಭಾಷಣಗಳಲ್ಲಿ ವೇದಿಕೆಯ ಮೇಲೆ ಅಪ್ಪರಿಸ್ತಾರಲ್ಲ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೇಳ್ರಿ ಇದು ನಮ್ಮ ದೇಶದ ದುರಂತ ಮಾಧ್ಯಮಗಳು ಯಾವತ್ತೂ ಇದರ ಬಗ್ಗೆ ಮಾತಾಡೋದೇ ಇಲ್ಲ ಹಾಕಿ ರೂಪಾಯಿ ಮೌಲ್ಯ ಎಂಬತ್ತು ಎಂಬತ್ತೈದು ರೂಪಾಯಿಗೆ ಕೂಸ್ತಿದೆ ಅಂತೇಳಿ ಒಂದು ಕಡೆ ಪ್ರೋಮೋ ಹಾಕಿ ಒಂದು ಕಡೆ ತಂಬ್ಲೆ ಟೈಮ್ ಲೈನ್ ಅಲ್ಲಿ ಹಾಕಿ ನರೇಂದ್ರ ಮೋದಿ ಅವರೇ ನಿರ್ಮಲಾ ಸೀತಾರಾಮನ್ ಅವರೇ ಪ್ರಶ್ನೆ ಕೇಳಿ ಅಂತೇಳಿ ಹಾಕಿ ಪ್ರಶ್ನೆ ಕೇಳಿ ಜನರ ಅಭಿಪ್ರಾಯ ಸಂಗ್ರಹಣ ಮಾಡಿ ಈ ಕುರುಡು ಭಕ್ತರನ್ನ ಹತ್ರ ಹೋಗ್ಲಿಕ್ಕೆ ಹೋಗ್ಬೇಡ್ರಿ ಕುರುಡು ಭಕ್ತರಿಗೆ ಏನೂ ಗೊತ್ತಿರಕ್ಕಿಲ್ಲ ಪ್ರಶ್ನೆ ಮಾಡಿ ಜ ನಿಮಗೆ ಮಾಧ್ಯಮವಾಗಿ ಸ್ವತಂತ್ರ ಕೊಟ್ಟಿರುವುದು ಜನರ ಹಣವನ್ನು ಏನು ವ್ಯರ್ಥ ಆಗಬಾರ್ದು ಲೂಟಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಪ್ರಶ್ನೆ ಕೇಳೋದಕ್ಕೆ ನಿಮಗೆ ಕೊಟ್ಟಿರುವಂಥದ್ದು ನೀವು ಮಾಡ್ತಾ ಇರುವುದೇನು ನೀವು ಮಾಡ್ತಾ ಇರುವುದೇನು ಟೈಮ್ ಪಾಸ್ ಮಾಡ್ತಾ ಇದ್ದೀರಿ ಈ ಸ ಕೊಟ್ಟಿರುವಂಥ ಸ್ವತಂತ್ರವನ್ನು ನಿಮ್ಮ ಅದು ಬೇರೆ ಬೇರೆ ವಿಚಾರಗಳಿಗೆ ಬಳಸ್ಕೊಳ್ತಾ ಇದ್ದೀರಿ ಇದನ್ನ ಕೇಳ್ರಿ ಎಂಬತ್ತೈದು ರೂಪಾಯಿ ಹೋಗಿದೆ ನೂರು ರೂಪಾಯಿಗೆ ಹೋಗೋದು ಬಹಳ ದಿವಸ ಇಲ್ಲ ದೇಶದ ಪರಿಸ್ಥಿತಿ ರೀ ಇವತ್ತು ಸಾಲ ಮಾಡಿ ದೇಶ ಚೆನ್ನಾಗಿದೆ ಅಲ್ವಾ ಇವತ್ತು ವಿದೇಶಿ ಸಾಲ ಎಷ್ಟಿದೆ ರೀ ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅನ್ನೋದನ್ನ ನರೇಂದ್ರ ಮೋದಿಯವರು ನಮ್ಮ ಹಣಕಾಸು ಸಚಿವರು ಎಷ್ಟು ಚೆನ್ನಾಗಿ ಮಾಡ್ತಾ ಆದರೂ ಆದ್ರೂ ಸಹ ನಿಮ್ಗೆ ಏನು ಗೊತ್ತಾಗ್ತಾ ಇಲ್ವಲ್ಲ ಸಾಲ ಮಾಡಿ ಇಲ್ಲಿ ಸ ನಾವು ಸದೃಢವಾಗಿದ್ದೀವಿ ಅಂತ ತೋರಿಸ್ತಾ ಇದ್ದಾರಲ್ಲ ಸ್ವಾಮಿ ಚರ್ಚೆ ಮಾಡಿ ಡಿಸ್ಕಷನ್ ಮಾಡಿ ರೈತರ ಸಾಲ ಮನ್ನಾ ಮಾಡೋದಿಲ್ಲ ಉದ್ಯಮಿಗಳ ಸಾಲ ಲಕ್ಷಾಂತರ ಕೋಟಿ ಸಾಲ ಮನ್ನಾ ಮಾಡ್ತಾರೆ ಇದ್ರ ಬಗ್ಗೆ ಕೇಳ್ರಿ ಇದ್ರ ಬಗ್ಗೆ ಕೇಳ್ರಿ ಇಲ್ಲಿ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ ಅದಾನಿ ಅಂಬಾನಿ ಇವರುಗಳು ಬೆಳೀತಾ ಇದಾರೆ ಹೊರತು ಈ ದೇಶದ ಸಾಮಾನ್ಯ ಪ್ರಜೆಗಳು ಬೆಳೀತಾ ಇಲ್ವಲ್ಲ ಮಾತಾಡಿ ಮಾಧ್ಯಮಗಳೇ ನೀವೇ ಹೊಣೆ ಹಾಕ್ತೀರಿ ನಿಮ್ಮದೇ ತಪ್ಪು ನೀವು ಪ್ರಶ್ನೆ ಮಾಡಿದ ಹೋದ್ರೆ ಇಡೀ ದೇಶ ಇವತ್ತು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಹಿಂಚೆ ಬ್ರಿಟಿಷರು ಪೋರ್ಚುಗೀಸರು ಫ್ರೆಂಚರು ಡಚ್ಚರು ಏನು ಭಾರತವನ್ನು ಆಳ್ತಿದ್ರಲ್ಲ ಅದೇ ಪರಿಸ್ಥಿತಿಗೆ ಮುಂದಿನ ದಿನಗಳಲ್ಲಿ ಇವರು ಸಾಲ ಮಾಡಿ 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 ವಿದೇಶಿಗರ ಕೈಯಲ್ಲಿ ಭಾರತವನ್ನು ಕೊಡುವಂಥದ್ದು ಸನ್ನಿವೇಶವು ಸೃಷ್ಟಿ ಆಗ್ತಾ ಇದೆ ಇದು ಎಚ್ಚೆತ್ಕೊಳ್ಬೇಕಾದಂತಹ ಸಮಯ ಮಾತನಾಡಿ ಮೀಡಿಯಾಗಳವ್ರೆ ಮಾತಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಪ್ರಶ್ನೆ ಮಾಡಿ ಜನಸಾಮಾನ್ಯರಿಗೆ ಪ್ರಶ್ನೆ ಮಾಡೋದಕ್ಕೆ ಹೇಳಿ ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ